ಪುತ್ತೂರಿನವರು ಮಹಾಲಿಂಗೇಶ್ವರ ಅಂತ ಹೇಳುವಂತಹ ಸ್ಮರಣೆಯನ್ನು ನಿಲ್ಲಿಸುವುದೇ ಉಳ್ಳಾಳ್ತಿ ಅಂತ ಹೇಳುವಂತಹ ಹೆಸರಿನೊಟ್ಟಿಗೆ ನಮ್ಮ ಒಂದು ಕಣ್ಣು ಮಹಾಲಿಂಗೇಶ್ವರ ಅಂತ ಹೇಳಿದ್ರೆ ಇನ್ನೊಂದು ಕಣ್ಣು ನಮ್ಮದು ಉಳ್ಳಾಳ್ತಿ. ಅಂತಹ ಉಳ್ಳಾಳ್ತಿಯಮ್ಮ ವರ್ಷಕ್ಕೊಂದಾವರ್ತಿ ದೇವರನ್ನ ನೋಡ್ಲಿಕ್ಕೆ ಬರುವುದೇ ಇಲ್ಲಿನ ವಿಶೇಷ.
ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಪುತ್ತೂರಿನ ಜಾತ್ರಾ ಮಹೋತ್ಸವದ ಕೆಲವು ದಿನಗಳನ್ನು ಕಳೆದು ಅತ್ಯಂತ ಸುಂದರವಾಗಿರುವಂಥ ಕ್ಷಣ ಇಡೀ ಪುತ್ತೂರಿಗೆ ಕಾರಣವಾಗ್ತಾ ಇದೆ. ಬಲ್ನಾಡಿನ ಉಳ್ಳಾಲ್ತಿ ಅಮ್ಮನ ದೇವಸ್ಥಾನದಿಂದ ಭಂಡಾರ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಕಡೆಗೆ ಬರ್ತದೆ. ಈ ಸಂದರ್ಭದಲ್ಲಿ ಊರಿಗೆ ಊರೇ ತಳಿರು ತೋರಣಗಳನ್ನು, ಸಂಭ್ರಮದ ವಾತಾವರಣವನ್ನು, ಉಳ್ಳಾಲ್ತಿ ಅಮ್ಮನಿಗೆ ಹೂವಿನ ಒಂದು ಅಲಂಕಾರವನ್ನು ಮಾಡುವುದಕ್ಕೆ ಬೇಕಾಗಿ ಕಾದು ಕುಳಿತಿರ್ತಾರೆ ವರ್ಷ ಪೂರ್ತಿ. ಆ ಭಂಡಾರ ಬರತಕ್ಕಂತಹ ದಾರಿಯಲ್ಲಿ ನಾವೆಲ್ಲ ನೋಡಿದರೆ ದೀಪದ ಅಲಂಕಾರ ಆಗಿರ್ಬೋದು, ಕೇಸರಿಯ ವಾತಾವರಣ, ಲೈಟಿಂಗ್ಸ್ಗಳಿಂದ ತುಂಬಿ ತುಳುಕಿರ್ತದೆ. ಹಾಗೆ ಪ್ರಪ್ರಥಮ ಬಾರಿಗೆ ನನಗೆ ಈ ಒಂದು ಉಳ್ಳಾಲ್ತಿ ಅಮ್ಮನ ಭಂಡಾರ ಬರತಕ್ಕಂತಹ ಅವಕಾಶ ಆ ಭಗವಂತ ಕಲ್ಪಿಸಿಕೊಟ್ಟಿದ್ದಾರೆ, ಆ ದೈವ ಇವತ್ತು ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಪುತ್ತೂರಿಗೆ ಬರ್ತಾ ಇದ್ದೇವೆ. ಹೋಗುವ ಸಂದರ್ಭದಲ್ಲಿ ನನ್ನ ಆತ್ಮೀಯರು ಹೇಳಿದರು, ಹೂವನ್ನು ತೆಗೆದುಕೊಂಡು ಹೋಗಿ ಉಳ್ಳಾಲ್ತಿ ಅಮ್ಮನಿಗೆ ಅರ್ಪಿಸಿಕೊಳ್ಬೇಕು, ಅದು ತುಂಬ ಒಳ್ಳೆಯದು ಅಂತ. ಅದಕ್ಕಾಗಿ ಹೂವನ್ನೆಲ್ಲ ಪುತ್ತೂರಿನಿಂದ ನಾವು ಪರ್ಚೇಸ್ ಮಾಡಿ ನಂತರ ಸೀದಾ ಬಲ್ನಾಡಿನ ಕಡೆಗೆ ಬಂದ್ವಿ. ಬರುವಾಗ ಈ ರಸ್ತೆಗಳೆಲ್ಲ ಎಷ್ಟು ಚೆನ್ನಾಗಿ ಶೃಂಗಾರಗೊಂಡಿದೆ ಅಂತ ಹೇಳುವಂಥದ್ದು ನಾವು ನೋಡ್ಬೋದು. ನೇರವಾಗಿ ಬಲ್ನಾಡಿಗೆ ಹೋಗ್ತೇನೆ. ಅಲ್ಲಿ ನಡೀತಕ್ಕಂಥ ಈ ಸುಂದರವಾಗಿರುವಂಥ ಕಾರ್ಯಕ್ರಮವನ್ನು ನಿಮಗೆ ತೋರಿಸ್ತೇನೆ. ಬನ್ನಿ, ಎಲ್ಲ ಜೊತೆಯಾಗಿ ಸೇರಿ ಆ ಉಳ್ಳಾಲ್ತಿ ಅಮ್ಮನ ಆಶೀರ್ವಾದವನ್ನು ಪಡ್ಕೊಂಡು ಬರೋಣ. ಹೇಗಿರ್ತದೆ ಭಂಡಾರ ಬರತಕ್ಕಂತಹ ವೈಭವ ಅಂತ ಹೇಳೋದನ್ನು ನಮ್ಮ ವಿಡಿಯೋದ ಮೂಲಕ ನಿಮಗೆ ತೋರಿಸ್ತೇನೆ. ಜೊತೆಗೆ ಇದರ ಇತಿಹಾಸವನ್ನು ಕೂಡ ಒಂದಷ್ಟು ತಿಳಿಸುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತೇನೆ. ಬನ್ನಿ, ಹಾಗಿದ್ರೆ ಬಲ್ನಾಡಿಗೆ ಹೋಗುವ. ಪಲ್ಲೆ.
ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಬಹಳ ಸ್ಪೆಷಲ್ ಆಗಿ ಉಳ್ಳಾಲ್ತಿ ಅಮ್ಮನ ಭಂಡಾರ ಪುತ್ತೂರಿನ ದೇವಸ್ಥಾನಕ್ಕೆ ಬರ್ತಾ ಇದೆ. ತಾರೀಕು ಇವತ್ತು 17, 16. ಸೊ ಏನು ವಿಶೇಷತೆ, ಏನು ಈ ಸೂಟೆಗಳು, ಹಾಗೆ ಇಲ್ಲಿ ನಂದಿ ಇದೆ, ಇದೆಲ್ಲ ಏನು ಅಂತ?
ರಾಜನ್ ದೈವಗಳು, ಅರಸು ದೈವಗಳು ಅಂತ ಹೇಳಿದ್ರೆ ರಾಜಲಾಂಛನವನ್ನ ಹೊಂದಿರುವಂಥದ್ದೇ ರಾಜನ್ ದೈವಗಳು, ಅರಸು ದೈವಗಳು. ಪಕ್ಕೆ ನಿಶಾನೆ, ಬಸವ, ಈ ಲೆಕ್ಕ ಇಲ್ಲದಷ್ಟು ಸೂಟೆ, ಮತ್ತೆ ಸರ್ವ ಬಿರುದು, ಸಕಲ ಸಕಲ ಬಿರುದು ಅಂತ ಹೇಳಿದ್ರೆ ಸಕಲ ಗೌರವಗಳನ್ನ ಮಹಾಲಿಂಗೇಶ್ವರ ದೇವರ ಪೇಟೆ ಸವಾರಿ ಅಥವಾ ದೇವರ ಉತ್ಸವದಲ್ಲಿ ದೇವರಿಗೆ ಹೇಗೆ ಉಂಟ ಹಾಗೆ ದೈವಗಳಿಗೂ ಉಂಟು. ಪನೆತತ್ರ, ಎಲ್ಲರೂ ಪನೆತತ್ರವನ್ನು ನೋಡುವುದು ಆಟಿಗಳಂಜನ ಕೈಯಲ್ಲಿ, ಅದು ಬಹಳ ವಿಶೇಷ. ಅಥವಾ ದೇವರ ಬಲಿಯಲ್ಲಿ ದೇವರ ಹಿಂದೆ ಹಿಡ್ಕೊಂಡು ನಿಂತಾರೆ, ಅದೇ ಪನೆತತ್ರದ ಮರ್ಯಾದೆ. ಮತ್ತೆ ಕೆಂಪಿನ ಹಸಿರು ಕೊಡೆ, ಪಲ್ಲಕ್ಕಿ, ಇದೆಲ್ಲ ರಾಜಲಾಂಛನಗಳು. ಇದು ಇರುವುದು ಯಾವ ದೈವಕ್ಕೆ? ಆ ದೈವಗಳು ರಾಜನ್ ದೈವಗಳು ಅಥವಾ ಅರಸು ದೈವಗಳು. ಪುತ್ತೂರಿನವರು ಮಹಾಲಿಂಗೇಶ್ವರ ಅಂತ ಹೇಳುವಂತಹ ಸ್ಮರಣೆಯನ್ನು ನಿಲ್ಲಿಸುವುದೇ ಉಳ್ಳಾಳ್ತಿ ಅಂತ ಹೇಳುವಂತಹ ಹೆಸರಿನೊಟ್ಟಿಗೆ ನಮ್ಮ ಒಂದು ಕಣ್ಣು ಮಹಾಲಿಂಗೇಶ್ವರ ಅಂತ ಹೇಳಿದ್ರೆ ಇನ್ನೊಂದು ಕಣ್ಣು ನಮ್ಮದು ಉಳ್ಳಾಳ್ತಿ. ಅಂತಹ ಉಳ್ಳಾಳ್ತಿಯಮ್ಮ ವರ್ಷಕ್ಕೊಂದಾವರ್ತಿ ದೇವರನ್ನ ನೋಡ್ಲಿಕ್ಕೆ ಬರುವುದೇ ಇಲ್ಲಿನ ವಿಶೇಷ. ದೇವರ ದೇವಸ್ಥಾನವನ್ನ ಮತ್ತೆ ಪುತ್ತೂರಿನಲ್ಲಿ ಶಾಂತಿ ಸಮಾಧಾನಗಳನ್ನ ಉಳಿಸಿ ಬೆಳೆಸುವಲ್ಲಿ ಉಳ್ಳಾಳ್ತಿ ದಂಡನಾಯಕರ ಪಾತ್ರ ಬಹುದೊಡ್ಡದು ಅಂತ ಚರಿತ್ರೆ ನಮ್ಗೆ ಹೇಳ್ತದೆ. ಅಂತಹ ಉಳ್ಳಾಳ್ತಿ ದಂಡನಾಯಕರು ಮಲರಾಯ, ಬಲ್ನಾಡಿನ ಗ್ರಾಮ ದೈವ ಮಲರಾಯ. ಈ ಮಲರಾಯ ಮತ್ತು ಕಲ್ಲುರ್ಟಿ ಅಮ್ಮನ ಜೊತೆಗೆ ಇಷ್ಟು ರಾಜವೈಭವದಲ್ಲಿ ದೇವರ ಭೇಟಿ ಆದ ಮೇಲೆ ಇತಿಹಾಸ ಪ್ರಸಿದ್ಧವಾದಂತಹ ಕೆರೆ ಆಯನ ನಡೆಯುವುದು. ಬ್ರಹ್ಮರಥ ಇತ್ತೀಚೆಗೆ ಕೊಟ್ಟದ್ದು ಪುಣ್ಯಾತ್ಮರು. ಆ ಬ್ರಹ್ಮರಥವೇ ನಮ್ಮ ಚಿನ್ನದ ಕಿರೀಟಕ್ಕೆ ದೊಡ್ಡ ಡೈಮಂಡ್ ಸಿಕ್ಕಿಸಿದ ಹಾಗೆ. ಆದ್ರೆ ಇತಿಹಾಸ ಪ್ರಸಿದ್ಧ ಅಂತ ಹೇಳಿದ್ರೆ ಪುತ್ತೂರಲ್ಲಿ ಕೆರೆ ಆಯನ. ಉಳ್ಳಾಳ್ತಿ ದಂಡನಾಯಕರ ಭಂಡಾರ ಬರದೆ ಈ ಕೆರೆ ಆಯನ ಆಗುವ ಸಂಪ್ರದಾಯ ಇಲ್ಲ. ಹೂತೇರು ಮತ್ತೆ ಕೆರೆ ಆಯನ ದಂಡನಾಯಕ ದೈವಗಳ ಭಂಡಾರ ಬಂದ ಮೇಲೆ ಆಗಬೇಕು. ಕಟ್ಟಮನೆ ಗೌಡ ಸಮುದಾಯಕ್ಕೆ ಮತ್ತೆ ತುಳುನಾಡಿನಲ್ಲಿ ಎರಡೇ ಕಟ್ಟೆಮನೆ, ಮೂಡಾಯಿ ಕೂಜಿಗೋಡು ಕಟ್ಟೆಮನೆ, ಪಡ್ಡಾಯಿ ಬಲ್ನಾಡು ಕಟ್ಟೆಮನೆ. ಈ ಬಲ್ನಾಡು ಕಟ್ಟೆಮನೆಯ ಫ್ಯಾಮಿಲಿ ಮೆಂಬರೇ ಒಬ್ರು ದಂಡನಾಯಕನ ಪಾತ್ರ, ಮತ್ತೆ ಉಳ್ಳಾಳ್ತಿ ಅಮ್ಮನ ಪಾತ್ರೆಗಳು ಇಲ್ಲಿ ಬ್ರಾಹ್ಮಣ ವಂಶದವರು.
ಸಾಕಷ್ಟು ಮಂದಿ ಹೂವನ್ನು ಕೊಡ್ತಾರೆ, ಜೊತೆಗೆ ನಂದಿ ಇದೆ ಇಲ್ಲಿ. ಇದೆಲ್ಲ ಎಂತ?
ನಂದಿ ರಾಜಲಾಂಛನ. ಎಲ್ಲಾ ದಿಕ್ಕಲ್ಲಿ ಅರಸು ದೈವಗಳಿಗೆ, ರಾಜನ್ ದೈವಗಳಿಗೆ ಬಸವ ಅಂತ ಹೇಳುವಂತದ್ದು ಬೇಕು.
ಬೇಕಲ್ವಾ?
ಪಕ್ಕೆ ನಿಶಾನೆ, ಬ್ಯಾಂಡು ವಾಲಗ, ಪಲ್ಲಕ್ಕಿ, ಬಸವ, ಪನೆತತ್ರ, ಕೊಡೆ, ಕೆಂಪಿನ ಕೊಡೆ, ಇದೆಲ್ಲವೂ ಅರಸರ ಕಾಲದಲ್ಲಿ ದೈವಗಳಿಗಾದಂತಹ.
ಎಲ್ಲರೂ ಹೂವನ್ನ ತಗೊಂಡು ಬರ್ತಾ ಇರ್ತಾರೆ, ಅಲ್ಲೆಲ್ಲಿ ಮಾರಾಟ ಮಾಡ್ತಾರೆ. ಯಾಕಿಷ್ಟು ಪ್ರಿಯ ಅಂತ ಇಲ್ಲಿ?
ಅರಸು ದೈವಗಳಿಗೂ ಹಾಗೆ. ಅರಸು ದೈವಗಳ ನೇಮೋತ್ಸವದಲ್ಲಿ ಎಲ್ಲರೂ ನೋಡಿರ್ಬೋದು. ಇಲ್ಲಿ ಸುತ್ತಮುತ್ತ ನೀವು ಇಲ್ಲಿ ಎಂತಲ್ಲ, ವಿಶೇಷವಾಗಿ ಅರಸು ದೈವಗಳ ನೆಲೆ ಎಲ್ಲೆಲ್ಲ ಉಂಟು.
ಅಷ್ಟು ದೈವಗಳಲ್ಲಿಯೂ ಅರಸು ದೈವಗಳಿಗೆ ವಿಶೇಷ ಪ್ರೀತಿ ಅಂತ ಹೇಳಿದ್ರೆ ಚಿನ್ನ, ಬೆಳ್ಳಿ ಮತ್ತೆ ಹೂವು.
ಓಕೆ,
ಚಿನ್ನ ಬೆಳ್ಳಿ ನಮ್ಮಂತ ಬಡವರಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಹೂವು ಎಲ್ಲರೂ ಕೊಡುವಂತದ್ದು.
ಸಾಧ್ಯ ಇಲ್ಲ ಕೊಡು.
ಆ ಹೂವನ್ನ ಕೊಟ್ಟು ಬೆಳಿಗ್ಗೆ ಏನಾದ್ರೂ ನೆನೆಸಿದ್ರೆ ಬೊಲ್ಪುಗೆ ಎಣ್ಣಿನೇನು ಬಯ್ಯಾಗ ಎಂಕ್ಲು ನಡಪಾಬ ಅಂತ.
ಇಲ್ಲ, ಓ ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಹೂವು ಅಷ್ಟೇ ನೋಡಿ, ಒಂದೇ ದಿನಕ್ಕೆ ಅರಳಿ ಬಾಡುವಂಥದ್ದು.
ಹೌದು ಹೌದು ಹೌದು.
ಹಾಗೆ ನಾವು ಬೆಳಿಗ್ಗೆ ಬಾಡಿದ್ರೆ ಹೂ ಬಾಡುವಾಗ ನಮ್ಮ ಮುಖ ಅರಳ್ತದೆ ಅಂತ ಅದು ಇಲ್ಲಿನ ಇತಿಹಾಸ.
ಅರಳತದೆ. ಅದು ಶಕ್ತಿ ಅಲ್ವಾ?
ಶಕ್ತಿ ಖಂಡಿತ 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 ಆಗ್ತದೆ.
ಎಲ್ಲ ನೆನೆಸಿದ್ರು ಕೂಡ ಇಲ್ಲಿ ಆಗ್ತದೆ ಭಕ್ತರು ಅಲ್ವಾ?
ಇದು ನಾನು ಹೇಳುದಲ್ಲ, ಎಲ್ರಿಗೂ ಗೊತ್ತುಂಟು ಇದು ಸಾಕ್ಷಿ.
ಎಲ್ರಿಗೂ ಗೊತ್ತು. ನೋಡಿ ಎಷ್ಟು ಜನ ಸೇರಿದ್ದಾರೆ, ಇವರೇ ಸಾಕ್ಷಿಗಳಲ್ವಾ?
ಖಂಡಿತ.
ಓಕೆ,
ಇಲ್ಲಿ ತುಳುನಾಡಿನ ಸಾಮರಸ್ಯ, ಬಿಲ್ಲವ ಸಮುದಾಯದವರ ಸೂಟೆ, ದೇವಾಡಿಗ ಸಮುದಾಯದವರ ವಾದ್ಯ, ಗೌಡ ಸಮುದಾಯದವರ ದರ್ಶನ ಪಾತ್ರಿಗಳು ಚಾಕರಿ, ಮರಾಠಿ ನಾಯಕ ವಂಶದವರು ಪಲ್ಲಕ್ಕಿ ಹೊರ್ಲಿಕ್ಕೆ, ನಾವು ಶಿವಳ್ಳಿ ಬ್ರಾಹ್ಮಣ ನೆಲ್ಲಿತಾಯ ಮನೆತನದವರು ಆನುವಂಶಿಕವಾಗಿ ಬಂದ ನಮಗೆ ಪೂಜೆ, ನಮ್ಮೊಟ್ಟಿಗೆ ಹೊಳ್ಳರು ಅಂತ, ನಮ್ಮ ಬ್ರಾಹ್ಮಣರಲ್ಲಿ ಕೋಟ ಬ್ರಾಹ್ಮಣರು ಅಂತ ಅವರು.
ಹಾ ಹಾ ಓಕೆ, ಹಾ ಹಾ ಓಕೆ, ಹಾ ಓಕೆ ಓಕೆ, ಹಾ
ಹೀಗೆ ಬಲ್ನಾಡಿನಲ್ಲಿ ಎಷ್ಟು ಒಕ್ಕಲು ಉಂಟು, ಎಷ್ಟು ಜಾತಿ ಉಂಟು, ಇಷ್ಟು ಜಾತಿಗೂ ಇಲ್ಲಿ ಚಾಕರಿ ಉಂಟು.
ಹಾ ಎಲ್ರಿಗುಂಟು,
ಇಲ್ಲಿ ಯಾರು ಹಣಕ್ಕಾಗಿ ಬರುವಂತದ್ದಲ್ಲ, ಎಲ್ಲರೂ ಸೇವೆ ನಮ್ಗೆ
ಎಲ್ಲ ಸೇವೆ. ಓಕೆ, ಯಾಕಂದ್ರೆ ಆ ಉಳ್ಳಾಲ್ತಿ ಅಮ್ಮ ಅವ್ರಿಗೆ ಎಲ್ರಿಗೂ ಒಳ್ಳೇದನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಮಾಡಿ ಖಂಡಿತ ಮಾಡಿದ್ದಾಳೆ, ಮಾಡ್ತಾ ಇದ್ದಾಳೆ, ಇನ್ನೂ ಮಾಡ್ತಾಳೆ.
ಓಕೆ, ಅಷ್ಟೇ.
ಮತ್ತೆ ಇಲ್ಲಿ ನೋಡ್ತೀರಿ ನೀವು, ಹಿರಿಯರ ಒಟ್ಟಿಗೆ ಇಲ್ಲಿ ಕಿರಿಯರು ಇದ್ದಾರೆ.
ಹೌದು
ಅದು ನಮ್ಮ ಹಿರಿಯರು ನಮ್ಗೆ ಕಲಿಸಿಕೊಟ್ಟ ದಾರಿ.
ಅಲ್ವಾ? ಓಕೆ,
ಹಿರಿಯರ ಆಸ್ತಿ ಪಾಸ್ತಿ ಸೂತಕ ಬಾಧಕ ಮಾತ್ರ ಅಲ್ಲ, ನಮ್ಗೆ ಹಿರಿಯರು ಮಾಡಿದ ಚಾಕರಿಯೂ ಬರ್ತದೆ. ಆ ಚಾಕರಿಯನ್ನ ಮಾಡ್ತೇವೆ ಅಂತ ನಮ್ಮನ್ನು ನೀವು ನಿಖಲು ಮಲ್ಪೋಡು ಅಂತ ಹೇಳಿ ನಮ್ಮ ಹಿರಿಯರು ನಮ್ಮನ್ನು ಎದುರು ಕಲಿಸಿ ಹಿಂದೆ ನಿಂತು ನಮ್ಮ ಹತ್ರ ಮಾಡಿಸುವುದೇ ಬಲ್ನಾಡಿನ ಇನ್ನೊಂದು ವಿಶೇಷತೆ.
ಹಾ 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 ಅಲ್ವಾ? ಓಕೆ ಓಕೆ ಓಕೆ.
ಹಾಗೆ
ಇಂಥ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಬಹಳ ಚೆನ್ನಾಗಿರುವಂತ ಮಾಹಿತಿ ಕೊಟ್ಟಿದ್ದೀರಿ, ಬಹಳ ಸ್ಪಷ್ಟವಾಗಿರುವ ಅರ್ಥಗರ್ಭಿತವಾಗಿರುವಂತ ಮಾತುಗಳು. ಶಶಾಂಕಣ್ಣ, thank you so much. ನಿಮಗೆ ಒಳ್ಳೇದಾಗ್ಲಿ, ಆ ತಾಯಿ ಆಶೀರ್ವಾದ ನಿಮಗೆ ಸದಾಕಾಲ ಇರ್ಲಿ. ಸೊ
ಎಲ್ಲರೂ ಇಡೀ ಪುತ್ತೂರಲ್ಲ, ಇಡೀ ತುಳುನಾಡು, ಇಡೀ ದೇಶವನ್ನೇ ಉಳ್ಳಾಳ್ತಿ ಉದ್ಧಾರ ಮಾಡ್ಲಿ.
ನಿಜ ನಿಜ ನಿಜ. ನಾನು ಫಸ್ಟ್ ಟೈಮ್ ಬರ್ತಿರೋದು ನಾನು ಕೂಡ, ಆದ್ರೆ ಅಲ್ಲ.
ಖಂಡಿತ ಬರ್ಬೇಕಾದ್ದೆ, ಎಲ್ರೂ ನೋಡ್ಬೇಕು, ಎಲ್ರೂ ನೋಡ್ಬೇಕು.
ಹೌದು, ಓಕೆ,
ಮತ್ತೆ ಇನ್ನೊಂದು ಮಾತು ನಾನು ತುಂಬಾ ಖುಷಿಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾ
ಕಾಡಿನ ಬದಿಯ ತುಳುನಾಡು, ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಪಂಜ, ಸುಬ್ರಹ್ಮಣ್ಯ ಈ ಸೈಡು ಕಾಡು ಬದಿಯ ನಮ್ಮ ಜನಗಳ ನಮ್ಮ ಸ್ವಲ್ಪ ಭಾಷೆಯೇ ಬೇರೆ, ನಮ್ಮ ಸಂಸ್ಕೃತಿ ಸ್ವಲ್ಪ ಬೇರೆ.
ಹಾ ಹೌದು ಹೌದು ಹೌದು
ಕಡಲ ಬದಿಯ ಸಂಸ್ಕೃತಿ ತುಳುನಾಡು ಸ್ವಲ್ಪ ಬೇರೆ, ಕಾಡ ಬದಿಯ ಕಡಲದ ಬದಿಯೊಂಜಿ ಬೇತೆ, ಕಾಡದ ಬದಿಯೊಂಜಿ ಬೇತೆ ಅಂತ.
ಹೌದು.
ಇಂತಹ ದೊಡ್ಡ ಅರಸು ದೈವಗಳ ಒಟ್ಟಿಗೆ
ಹಾ
ತಾನೂ ಜೊತೆಯಾಗಿ ಮಹಾಲಿಂಗೇಶ್ವರ ದೇವರನ್ನ ಭೇಟಿಯಾಗುವ ಇಲ್ಲಿ ಇನ್ನೊಂದು ದೈವ ಅಂತ ಹೇಳಿದ್ರೆ ಕಲ್ಲುರ್ಟಿ ಅಮ್ಮ.
ಹಾ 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 ಹಾ
ದಂಡನಾಯಕ ಉಳ್ಳಾಳ್ತಿ ಮತ್ತು ಮಲರಾಯರ ಜೊತೆಗೆ ಕಟ್ಟೆಮನೆಯಲ್ಲಿ ಬಳ್ಳಾಳ್ರುಗಳು ಮಲರಾಯನ ಸೇರಿಗೆಯಲ್ಲಿ ನಂಬುತ್ತಾ ಇದ್ದಂತಹ ಜೈನ ಜಾವತೆ ಅಂತ ಹೆಸರಿರುವಂತಹ ಕಲ್ಲುರ್ಟಿಯು ಈ ರಾಜ ದೈವಗಳೊಟ್ಟಿಗೆ ತಾನೂ ಬಂದು ಮಹಾಲಿಂಗೇಶ್ವರ ದೇವರ ಅಂಗಣದಲ್ಲಿ ನಿಂತು ಮಾಯದಲ್ಲಿ ದೇವರ ಎಲ್ಲಾ ಕೆರೆ ಉತ್ಸವ, ನಾಳೆ ಹಗಲು ನಡೆಯುವಂತಹ ಆ ದರ್ಶನ ಬಲಿ, ದರ್ಶನ ಬಲಿಯಲ್ಲಿ ಇಲ್ಲಿ ವಿಶೇಷತೆ ಇನ್ನೊಂದು ಏನಂತ ಹೇಳಿದ್ರೆ, ದರ್ಶನ ಬಲಿಯಲ್ಲಿ ನಾವು ದರ್ಶನ ಬಲಿಯ ಬಗ್ಗೆ ಹೇಳುದಿದ್ರೆ ತುಂಬಾ ಇದೆ.
ಹಾ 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 ಓಕೆ ಓಕೆ,
ಅಂತೂ ವರ್ಷಕ್ಕೊಂದ್ಸರ್ತಿ ದರ್ಶನ ಬಲಿಯ ಪ್ರಸಾದ ಎಲ್ಲರೂ ತಕೊಳ್ಬೇಕು.
ಹಾ
ಈ ದರ್ಶನ ಬಲಿಯ ಬಟ್ಟಲು ಕಾಣಿಕೆ, ಬಟ್ಟಲು ಇಡಬೇಕು ಅಂತ ಹೇಳಿದ್ರೆ ದಂಡನಾಯಕ ಉಳ್ಳಾಳ್ತಿ ಅಪ್ಪಣೆ ಆಗಬೇಕು.
ಓ ಓಕೆ
ಅದರೊಟ್ಟಿಗೆ ಆ ಚಂದವನ್ನು ನೋಡುವುದು ಇಲ್ಲಿ ಕಲ್ಲುರ್ಟಿ. ಇದು ಸಾಧಾರಣ ಎಲ್ಲಿಯೂ ಇಲ್ಲ.
ಕಲ್ಲುರ್ಟಿ ಅಲ್ಲ? ಇಲ್ಲ, ಓಕೆ ಓಕೆ.
ರಾಜನ್ ದೈವಗಳು ದೇವರ ದೈವಗಳ ಭೇಟಿಗೆ ಹೋಗುವಂತದ್ದು ಗ್ರಾಮಾಧಿಕಾರ ರಾಜ ಟಿವಿಯಲ್ಲಿ ಹೋಗುವಂತ ಸರ್ವೇ ಸಾಮಾನ್ಯ, ಎಷ್ಟೋ ದಿಕ್ಕಿನಲ್ಲಿ ಉಂಟು.
ಹಾ,
ಈ ವೈಭವದೊಟ್ಟಿಗೆ ಕಲ್ಲುರ್ಟಿಯು ಅದೇ ಟಿವಿಯಲ್ಲಿ ದೇವರನ್ನ ಭೇಟಿಯಾಗುವಂತದ್ದು ನಮ್ಮ ಊರಿಗೊಂದು ಹೆಮ್ಮೆ ಇದು.
ಹೆಮ್ಮೆ ಅಲ್ವಾ?
ಖಂಡಿತ ಖಂಡಿತ
ಓಕೆ, ಅದಕ್ಕೆ ಇಡೀ ಪುತ್ತೂರಿಗೆ ಪುತ್ತೂರೇ ಸಂಭ್ರಮದಲ್ಲಿದೆ. ದೇವರು ಬರ್ತಾರೆ ಅಂತ ಹೇಳುವಾಗ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿರ್ತಾರೆ, ಬೇರೆ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ಅಲ್ವಾ?
ಖಂಡಿತ ಖಂಡಿತ ಖಂಡಿತ. ಅದೇ ನಾನು ಹೇಳಿದ್ದಲ್ಲ, ಇಲ್ಲ ಸಾಧ್ಯ ಇಲ್ಲ. ಮಹಾಲಿಂಗೇಶ್ವರ ಅಂತ ಹೇಳುವಂತಹ ನಾಮಸ್ಮರಣೆ ಅದನ್ನ ನಿಲ್ಲಿಸುವುದೇ ಉಳ್ಳಾಲ್ತಿ ಹೆಸರಿನ ಒಟ್ಟಿಗೆ.
ಓಕೆ ಓಕೆ.
ಸ್ವಾಮಿ ಮಹಾಲಿಂಗೇಶ್ವರ ಸ್ವಾಮಿ ಅಪ್ಪನ್ನ ಉಳ್ಳಾಲ್ತಿ ಅಂತಲೇ ಹೇಳುದು.
ಹಾ ಹಾ ಹಾ
ಹಾಗೆ ಬೆಳಿಗ್ಗೆ ಅರಳಿದ ಹೂವು ಕೊಡುವಾಗ ನಮ್ಮ ಮುಖ ಕಷ್ಟದಲ್ಲಿ ಬಾಡಿದ್ರೆ, ಹೂವು ಕೊಟ್ಟು ಅದು ಬಾಡಿ ಆಗುವಾಗ ನಮ್ಮ ಮುಖವನ್ನು ತಾಯಿ ಅರಳಿಸ್ತಾರೆ.
ಹಾ. ವಾಹ್, ಏನೊಂದು ಚಂದದ ಮಾತಲ್ಲ ಇದು, ಅದು ಈ ತಾಯಿಯ ಶಕ್ತಿ.
ಖಂಡಿತ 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 ಖಂಡಿತ
ಓಕೆ, ಇನ್ನಷ್ಟು ನಮಗೆ ನೋಡೋದಕ್ಕಿದೆ, ತುಂಬಾ ಕ್ಯೂರಿಯಾಸಿಟಿ ಇದೆ, ಸೊ ಎಲ್ಲ ತೋರಿಸ್ತೀನಿ.
ಖಂಡಿತ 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 ಖಂಡಿತ
ಸೊ ನಿಮಗೆ ತುಂಬಾ thank you. ಅಂದ್ರೆ ಇಲ್ಲಿ ಮಾತಾಡೋಷ್ಟು ಕೂಡ ಸಮಯ ಇರಲಿಲ್ಲ, ಆದ್ರೆ ನಾನು ಕೇಳಿದಾಗ ಪ್ರೀತಿಯಿಂದ ಎಲ್ಲಾನು ಕೂಡ ಹೇಳಿದಿರಿ. Thank you so much Shashankanna ನಿಮಗೆ.
ಖಂಡಿತ. ಜೈ ತುಳುನಾಡು. ಖಂಡಿತ.
S, Jai. Thank you, thank you. ನಮಸ್ತೆ ನಮಸ್ತೆ. ಓಕೆ ಓಕೆ,
ಹೂ ಕೊಟ್ಟು ಬರೋಕೆ.
ಒಂದಲ್ಲಿ ತಗೊಂಡು ಮಹೇಶ್ ಕೈಯಿಂದ.
VJ Vikhyath ಅಂತ. ನಮಸ್ತೆ ಅಣ್ಣ. ಸರ್.